Hello hi dears, welcome to Nimmu Vlogs. ಇವತ್ತಿನ ನಮ್ಮ ಎರಡು ಕನಸು ಎಪಿಸೋಡ್ ಒನ್ not five ಎಪಿಸೋಡ್ನ ಹಾಕ್ತಾ ಇದ್ದೀನಿ. ಸೊ ಈ ಎಪಿಸೋಡು ಚೆನ್ನಾಗಿದೆ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದು ಒಂದು love story, so family oriented love story. ಹೋಗಿ ನೋಡಿ, ಕೇಳಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಒನ್ not five episode. ಮನೆ ಬಿಟ್ಟು ಹೋದ ಹರ್ಷ. ನಿತ್ಯ, ಕಂಡೀಷನ್ ಏನು ಅಂತ ಕೇಳಿದ್ದೇನೆ, ಪ್ರಾಮಿಸ್ ಮಾಡ್ತಾ ಇದೆಯಲ್ಲೋ. ಪ್ರಶಾಂತ್, ನಿನ್ನನ್ನು ಕ್ಷಮಿಸ್ಬೇಕು ಅಂದರೆ ನಿನ್ನ ಕಂಡೀಷನ್ ಏನೇ ಇದ್ರೂ ಸರಿ, ನಾನು ಒಪ್ಕೊಂಡೇ ಒಪ್ಕೋತೀನಿ, ಅದೇನಂತ ಹೇಳು ನಿತ್ಯ ಅಂದ. ನಿತ್ಯ, ಕಂಡೀಷನ್ ಏನು ಅಂದರೆ ನಾನು ಯಾರನ್ನು ತೋರಿಸ್ತೀನಿ, ನೀನು ಅವ್ರನ್ನ ಮದುವೆ ಆಗಬೇಕು, ಅದೇ ನಾನು ನಿನಗೆ ಕೊಡೋ ಶಿಕ್ಷೆ ಅಂದ್ಲು. ಪ್ರಶಾಂತ್ ಅವಳನ್ನೇ ನೋಡಿ ಆಶ್ಚರ್ಯದಲ್ಲಿ, ಏನು ಮದುವೆನಾ ಅಂದ. ನಿತ್ಯ, ಯಾಕೆ ಮದುವೆ ಆಗಲ್ವಾ? ಪ್ರಾಮಿಸ್ ಮಾಡಿದ್ಯಾ, ನೆನಪಿರಲಿ, ಹೇಳು, ನಾನು ಹೇಳಿದ್ದನ್ನು ಮಾಡ್ತೀಯಾ? ಈ ಕಂಡೀಷನ್ಗೆ ಓಕೆನಾ ಅಂದ್ಲು. ಪ್ರಶಾಂತ್, ಸರಿ ನಿತ್ಯ, ನೀನು ಹೇಳ್ದಾಗೆ ಆಗಲಿ, ನೀನು ಯಾರನ್ನು ತೋರಿಸ್ತೀಯೋ ನಾನು ಅವರನ್ನು ಮದುವೆ ಆಗ್ತೀನಿ ಅಂದ. ನಿತ್ಯ ಖುಷಿಯಲ್ಲಿ, thank you Prashant, ಒಂದು ನಿಮಿಷ ಇಲ್ಲೇ ಇರು ಬಂದೆ ಅಂಥೇಳಿ ಒಳಗೆ ಹೋದ್ಲು. ಪ್ರಶಾಂತ್ ಅಲ್ಲೇ ನಿಂತಿದ್ದ. ನಿತ್ಯ ವಾಪಸ್ ಬಂತು, ಪ್ರಶಾಂತ್ ಅಲ್ಲಿ ನೋಡು ಅಂತ ವರ್ಷ ಕಡೆ ಕೈ ತೋರಿಸಿದ್ಲು. ಪ್ರಶಾಂತ್ ವರ್ಷನ ನೋಡಿ ಹಾಗೇ ನಿಂತುಬಿಟ್ಟ. ಪ್ರಶಾಂತ್ ನಿತ್ಯ ಕೊಟ್ಟಿದ್ದ ಅವನ ತಾಯಿ ಸೀರೆ ಮತ್ತು ಒಡವೆಯನ್ನು ವರ್ಷಾಳಿಗೆ ಹಾಕಿಸ್ಕೊಂಡು ಕರ್ಕೊಂಡು ಬಂದಿದ್ಲು. ಪ್ರಶಾಂತ್ ನಿತ್ಯ ಕಡೆ ತಿರುಗಿ, ನಿತ್ಯ ಇವರು ಅಂತ ತೊದಲ್ದ. ನಿತ್ಯ, ಹೌದು ಪ್ರಶಾಂತ್, ನಿಮ್ಮಮ್ಮನ ಒಡವೆ ಸೀರೆ ಸೇರಬೇಕಾಗಿದ್ದು ನಿನ್ನ ಮದುವೆ ಆಗೋ ಹುಡುಗಿಗೆ, ನಾನು ನಿನಗೆ ನೋಡಿದ ಹುಡುಗಿ ಇವಳೆ, ಅವಳನ್ನೇ ನಿನ್ನ ಮದುವೆ ಆಗಬೇಕು ಅಂತ ಹೇಳಿದ್ಲು. ಪ್ರಶಾಂತ್, ಆದರೆ ನಿತ್ಯ ಇವರಿದಕ್ಕೆಲ್ಲ ಅಷ್ಟರಲ್ಲಿ ನಿತ್ಯ ಒಪ್ಕೋತಾಳೆ ಪ್ರಶಾಂತ್, ಯಾಕೆ ಅಂದರೆ ವರ್ಷ ನಿನ್ನ ಪ್ರೀತಿಸ್ತಿದ್ದಾಳೆ ಅಂದ್ಲು. ಪ್ರಶಾಂತ್ ವರ್ಷನ ನೋಡಿ ನಿತ್ಯಾಗೆ, ನಾನು ವರ್ಷ ಅವ್ರನ್ನ ಮದುವೆ ಆದರೆ ನಿನಗೆ ಹ್ಯಾಪಿನಾ, ನನ್ನನ್ನು ಕ್ಷಮಿಸ್ತೀಯಾ ಅಂತ ಕೇಳ್ದ. ನಿತ್ಯ, ಹೌದು ಪ್ರಶಾಂತ್, ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳಿದ್ಲು. ಪ್ರಶಾಂತ್, ಹಾಗಾದರೆ ನಾನು ವರ್ಷ ಅವರನ್ನು ಮದುವೆ ಆಗ್ತೀನಿ ನಿತ್ಯ ಅಂತ ಹೇಳಿ, ನಿಮಗೆ ನನ್ನ ಮದುವೆ ಆಗೋದಕ್ಕೆ ಒಪ್ಪಿಗೆ ಇದೆಯಾ ವರ್ಷ ಅಂತ ಕೇಳ್ತಾ ಕೈ ಚಾಚಿದ ಪ್ರಶಾಂತ್. ವರ್ಷ ಖುಷಿಯಿಂದ ಹೌದು ಅಂತ ತಲೆ ಆಡಿಸಿ ಅವನ ಕೈ ಮೇಲೆ ತನ್ನ ಕೈ ಇಟ್ಟು ನಿತ್ಯನ ನೋಡ್ತಾಳೆ. ಆದರೆ ಅದು ಖಂಡಿತ ಸಾಧ್ಯನೇ ಇಲ್ಲ ಅಂದ್ಕೊಂಡು ಆ ಕಡೆಯಿಂದ ಕೋಪದಲ್ಲಿ ಬಂದ ಹರ್ಷ ಅವರಿಬ್ಬರನ್ನೂ ಹಿಡಿದ ಕೈನ ಬಿಡಿಸಿ, ನೋಡಿ ಪ್ರಶಾಂತ್, ನೀವು ಸಿಸ್ಟರ್ ಇನ್ ಲಾ ನೋಡೋಕೆ ಬರೋದಾದರೆ ಮಾತ್ರ ಈ ಮನೆ ಬಾಗಿಲು ನಿಮ್ಮ ಪಾಲಿಗೆ ಯಾವಾಗಲೂ ತೆರೆದಿರುತ್ತೆ, ಆದರೆ ನನ್ನ ತಂಗಿ ವಿಚಾರಕ್ಕೆ ಬಂದರೆ ಚೆನ್ನಾಗಿರಲ್ಲ ಅಂದ್ಕೊಂಡು ವರ್ಷ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕೆ ಮುಂದಾಗ್ತಾನೆ. ಆದರೆ ವರ್ಷ ನಿಂತಲ್ಲೇ ನಿಂತು ಅವನ ಕೈಯಿಂದ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ಲು. ಅದನ್ನು ನೋಡಿದ ಹರ್ಷ ನಿತ್ಯನ ನೋಡ್ತಾನೆ. ನಿತ್ಯ, ಹೌದು ಹರ್ಷ, ವರ್ಷ ಪ್ರಶಾಂತ್ನ ಪ್ರೀತಿಸ್ತಿದ್ದಾಳೆ, ಅವರಿಬ್ಬರು ಮದುವೆ ಆದರೆ ಏನು ತಪ್ಪು ಅಂದ್ಲು. ಹರ್ಷ, ಪ್ರೀತಿ ಒಂದು ಸೈಡಿಂದ ಇರಬಾರ್ದು, ಟೂ ಸೈಡ್ ಇದ್ರೇ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಈ ಪ್ರಶಾಂತ್ ನನ್ನ ತಂಗಿನ ಪ್ರೀತಿಸ್ತಾ ಇಲ್ಲ ಅನ್ನೋದು ನಿಮಗೂ ಚೆನ್ನಾಗಿ ಗೊತ್ತು. ಆದರೂ ನೀವು ಇವರನ್ನು ಒಂದು ಮಾಡೋಕೆ ಹೇಗೆ ನೋಡಿದ್ರಿ ಸಿಸ್ಟರ್ ಇನ್ ಲಾ? ಅಕಸ್ಮಾತ್ ಮುಂದೆ ಪ್ರೀತಿ ಆಗುತ್ತೆ ಅಂದ್ಕೊಂಡ್ರು ಅದು ಸಾಧ್ಯನಾ? ಯಾಕಂದರೆ ಈ ಪ್ರಶಾಂತ್ ಈಗಾಗಲೇ ನಿಮ್ಮನ್ನು ಪ್ರೀತಿಸ್ತಿದ್ದ, ಅದು ನಿಮಗೂ ಗೊತ್ತಿತ್ತು ತಾನೇ ಅಂದ. ಪ್ರಶಾಂತ್, ಅಲ್ಲ ಹರ್ಷ, ಅದು ನಾನು ಅಷ್ಟರಲ್ಲಿ ಸಾರಿ ಪ್ರಶಾಂತ್, ನಾನು ಅಪೋಸ್ ಮಾಡಿ ನಿಮಗೆ ಬೇಜಾರು ಮಾಡಿರ್ಬೋದು, ಆದರೆ ನಾನು ಸುಳ್ಳು ಹೇಳ್ತಾ ಇಲ್ಲ. ನಿತ್ಯ ಸಿಸ್ಟರ್ ಇನ್ ಲಾ ಕ್ಷಮಿಸ್ತಾರೆ ಅನ್ನೋ ಉದ್ದೇಶದಿಂದ ಅಷ್ಟೇ ಮದುವೆ ಆಗ್ತಿದ್ದೀರಾ. ಇನ್ ಕೇಸ್ ನೀವು ನನ್ನ ತಂಗಿನ ಮದುವೆ ಆದ್ರಿ ಅಂತಲೇ ಇಟ್ಕೊಳ್ಳಿ, ನಿಮಗೆ ನಿತ್ಯ ಸಿಸ್ಟರ್ ಇನ್ ಲಾ ಇಂದ ಕ್ಷಮೆನೂ ಸಿಗುತ್ತೆ. ಆಮೇಲೆ ಮುಂದೆ ಅದಕ್ಕೆ ಅದಕ್ಕೆ ಹೇಳ್ತಾ ಇದ್ದೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂದ. ವರ್ಷ ಹರ್ಷ ತನ್ನ ಪ್ರೀತಿಗೆ ಅಪೋಸ್ ಮಾಡಿದ ಕೇಳಿ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಕೋಪದಲ್ಲಿ, ನೀನು ನಿತ್ಯ ಅಕ್ಕನ ಪ್ರೀತಿಸ್ತಾ ಇದ್ದೆ ತಾನೇ, ಈಗ ನೀನು ಸತ್ಯನ ಒಪ್ಕೊಂಡು ಸಿಸ್ಟರ್ ಇನ್ ಲಾನ ಅಕ್ಸೆಪ್ಟ್ ಮಾಡಿಲ್ವಾ, ಇದು ಹಾಗೆ ಅಂದ್ಬಿಟ್ಲು. ವರ್ಷ ಮಾತು ಹರ್ಷನ ಎದೆಗೆ ಇರಿದ ಹಾಗ ಇತ್ತು. ನೋವಲ್ಲಿ ಅವಳನ್ನೇ ನೋಡ್ತಾನೆ. ನಿತ್ಯ ಕೋಪದಲ್ಲಿ ವರ್ಷ ಕಪಾಳಕ್ಕೆ ಹೊಡೆದ್ಲು. ಏನು ಮಾತಾಡ್ತಾ ಇದೀಯ ವರ್ಷ, ನಿನ್ನ ಅಣ್ಣ ಅವ್ರು ನಿನಗಿಂತ ಜಾಸ್ತಿ ನಿನ್ನ ಲೈಫ್ ಬಗ್ಗೆ ಕೇರ್ ಆ್ಯಂಡ್ ಕನ್ಸರ್ನ್ ಇರೋದು ಇವ್ರಿಗೇನೆ. ಅವ್ರಿಗೆ ಎದುರಾಡೋ ಅಷ್ಟು ದೊಡ್ಡವಳಾದ ನೀನು, ಸಾರಿ ಕೇಳವ್ರಿಗೆ ಅಂದ್ಲು. ವರ್ಷ, ಸಾರಿ ಬ್ರೋ, ನಿನಗೆ ಹರ್ಟ್ ಮಾಡೋ ಉದ್ದೇಶ. ಅಷ್ಟರಲ್ಲಿ ಹರ್ಷ ಅವಳಿಗೆ ಮಾತಾಡ್ದಂತೆ ಕೈ ತಡೆದು, it's okay, ನಾನು ಅಪೋಸ್ ಮಾಡೋದಕ್ಕೆ ರೀಸನ್ ನಿಮ್ಮ ಪ್ರೀತಿ ಅಲ್ಲ ಅಥವಾ ಪ್ರಶಾಂತ್ ಇಷ್ಟ ಇಲ್ಲ ಅಂತನೂ ಅಲ್ಲ. ನಿಮ್ಮ ಪ್ರೀತಿನ ಮಮ್ಮಿ ಡ್ಯಾಡಿ ಅಕ್ಸೆಪ್ಟ್ ಮಾಡೋದಿಲ್ಲ, ಅವರು ಒಪ್ಕೊಳ್ಳೋದಿಲ್ಲ. ಒನ್ ಸೈಡ್ ಲವ್ ಆದರೆ ಅದು ಶಾಶ್ವತವಾಗಿರುತ್ತಂತೆ. ಅದೇ ನಿಮ್ಮಿಬ್ಬರ ಪ್ರೀತಿ ದೂರ ಆದರೆ ಆ ನೋವನ್ನು ನೀವಿಬ್ಬರು ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದರಿಂದ ನೀನು ಸಫರ್ ಆಗೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ, ಅದಕ್ಕೆ ಅಪೋಸ್ ಮಾಡಿದೆ ಅಷ್ಟೆ ಅಂದ. ಅಣ್ಣ ತಂಗಿ ಸಂಬಂಧನೇ ಹೀಗೆ ಅಲ್ವಾ, ಮುಂದೆ ಎಷ್ಟೇ ಕಿತ್ತಾಡಿದ್ರು ಅಟ್ಲೀಸ್ಟ್ ಇಂಡೈರೆಕ್ಟಾಗಾದರೂ ಅವ್ರಿಗೆ ಕೇರ್ ಮಾಡಿ ಅವ್ರನ್ನ ಏನೇ ಆದರೂ ಚೆನ್ನಾಗಿ ನೋಡ್ಕೋಬೇಕು ಅಂತಲೇ ನೋಡ್ತಿರ್ತಾರೆ. ಇಲ್ಲೂ ನಮ್ಮ ಹರ್ಷ ಅದನ್ನೇ ಮಾಡಿದ್ದು. Nithya, don't worry Harsha, uncle aunty ಜೊತೆ ನಾನು ಮಾತಾಡ್ತೀನಿ, ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದು ಅಂದ್ಲು. ಹರ್ಷ ಬೇಸರದಲ್ಲೇ, ಓಕೆ ಸಿಸ್ಟರ್ ಇನ್ ಲಾ, ಮಾತಾಡಿ, ಗುಡ್ ಲಕ್, ಅವ್ರು ಒಪ್ಕೊಂಡ್ರೆ ನಿಮಗಿಂತ ಜಾಸ್ತಿ ಖುಷಿ ಪಡೋನು ನಾನೇ, ಯಾಕಂದರೆ ಅಟ್ಲೀಸ್ಟ್ ನನ್ನ ತಂಗಿ ಪ್ರೀತಿ ಆದರೂ ಅವಳಿಗೆ ಸಿಕ್ತಲ್ಲ ಅಂತ ಅಂದ್ಕೊಂಡು ಅಲ್ಲಿಂದ ಹೋದ. Nithya, don't worry, uncle aunty ಜೊತೆ ನಾನು ಮಾತಾಡ್ತೀನಿ ಅಂದ್ಲು. ವರ್ಷ ಖುಷಿಯಲ್ಲಿ thank you ನಿತ್ಯ ಅಕ್ಕ ಅಂದ್ಲು. ಈ ಕಡೆ ಹರ್ಷ ತನ್ನ ರೂಮಲ್ಲಿ ಕೂತು ಅದನ್ನೇ ಥಿಂಕ್ ಮಾಡ್ತಿದ್ದ. ಅವ್ನು ಎಷ್ಟೇ ಮರಿಬೇಕು ಅಂದ್ಕೊಂಡ್ರು ಯಾರಾದರೂ ಪದೇ ಪದೇ ಅದೇ ವಿಷಯನ ಕೆದಕಿ ಅವನ ಮನಸ್ಸಲ್ಲಿ ಘಾಸಿ ಮಾಡ್ತಾ ಇದ್ದದ್ದು ಅವನಿಗೆ ತುಂಬ ನೋವುಂಟು ಮಾಡಿತ್ತು. ಅದೇ ಅಲ್ವಾ, ಏನೋ ಒಂದು ಮರಿಬೇಕು ಅಂದಾಗ ಅದನ್ನೇ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ಯಾರ ಕೈಲಿ ತಾನೇ ಮರೆಯೋದಕ್ಕಾಗತ್ತೆ.
ಮೊನ್ನೆ ನೋಡಿದ್ರೆ ಶರತ್ ಕೂಡ ಹಾಗೆ ಮಾತಾಡ್ದ, ಹರ್ಟ್ ಮಾಡಿದ್ದ. ಇವತ್ತು ವರ್ಷಾಳ್ ಚುಚ್ಚು ಮಾತುಗಳು ಅವನನ್ನು ತುಂಬ ಡಿಸ್ಟರ್ಬ್ ಮಾಡ್ತು. ತನಗೆ ತಾನೇ ಎಷ್ಟೇ ಸಮಾಧಾನ ಮಾಡಿಕೊಂಡ್ರು ಅವನ ಮನಸ್ಸು ಹತೋಟಿಗೆ ಬರ್ತಿರ್ಲಿಲ್ಲ. ರಾಧಾ ಅವನ ರೂಮ್ ಹತ್ರ ಪಾಸ್ ಆಗ್ತಾ ಇದ್ಲು. ಅವ್ನು ಏನೋ ಮಾಡ್ತಾ ಇದ್ದದ್ದು ನೋಡಿ ಅವನ ರೂಮ್ ಒಳಗಡೆ ಬರ್ತಾಳೆ. ಹರ್ಷ, ಏನು ಮಾಡ್ತಾ ಇದೆಯಾ ಅಂದ್ಲು. ಹರ್ಷ ತನ್ನ ಲಗೇಜ್ನ ಪ್ಯಾಕ್ ಮಾಡ್ತಾ ಇದ್ದ. ಅದನ್ನ ನೋಡಿ ರಾಧಾ, ಲಗೇಜ್ ಪ್ಯಾಕ್ ಮಾಡಿಕೊಂಡು ಎಲ್ಲೂ ಹೋಗ್ತಾ ಇದೆಯಾ, ಏನಾಯಿತು ಹರ್ಷ ಅಂತ ಕೇಳಿದ್ಲು. ಹರ್ಷ, ಏನಿಲ್ಲ ಸಿಸ್ಟರ್ ಇಲ್ಲ, ನಾನು ಫಾರಿನ್ಗೆ ರಿಟರ್ನ್ ಹೋಗ್ತಾ ಇದ್ದೀನಿ ಅಂದ. ರಾಧಾ ಆಶ್ಚರ್ಯದಲ್ಲಿ, ಯಾಕೋ ಇದ್ದಕ್ಕಿದ್ದಾಗೆ ಹೋಗ್ತಾ ಇದ್ದೀನಿ ಅಂತ ಇದೆಯಾ, ಏನಾಯಿತು ಅಂದ್ಲು. ಹರ್ಷ, ಏನೂ ಆಗಿಲ್ಲ ಸಿಸ್ಟರ್, ಸ್ಟಡೀಸ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಅದಕ್ಕೋಸ್ಕರನೇ ಹೈಯರ್ ಸ್ಟಡೀಸ್ಗೆ ಹೋಗ್ತಾ ಇದ್ದೀನಿ ಅಂತ ಲಗೇಜ್ ಎತ್ಕೊಂಡು ಹೊರಟೇ ಬಿಟ್ಟ. ರೂಮ್ನಿಂದ ಹಾಲಿಗೆ ಬಂದ. ರಾಧಾ ಹಿಂದೆನೇ ಕೂಗ್ತಾ ಬಂದ್ಲು. ಅವನು ನೋಡಿ ಆಶ್ಚರ್ಯದಲ್ಲಿ ಲತಾ, ಏನಾಯಿತು ನಿನಗೆ, ಯಾಕೋ ಸಡನ್ನಾಗಿ ಹೋಗ್ತಾ ಇದೆಯಾ ಅಂದ್ಲು. ಹರ್ಷ, ಪ್ಲೀಸ್ ಮಾಮ್, ಎಲ್ಲರೂ ಕೇಳಿದ್ನೇ ಕೇಳಬೇಡಿ, ನಾನು ಹೈಯರ್ ಸ್ಟಡೀಸ್ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ, so I have to go, bye everybody, take care ಅಂತ ಹೊರಟೇ ಬಿಟ್ಟ. ಹೊರಗೆ ನಿಂತ ನಿತ್ಯ, ಇದ್ದಕ್ಕಿದ್ದಾಗೆ ಹೊರಡ್ತಾ ಇದ್ದೀರಾ, ಶರತ್ ಸರ್ ಬರೋ ತನಕ ಇರೋಕ್ಕಾಗಲ್ವಾ ಹರ್ಷ, ಅವ್ರಿಗೆ ಒಂದು ಮಾತು ಹೇಳಿ ಹೋಗಬೇಕು ಅಲ್ವಾ, ಆ ಥರ ನಿಮ್ಗೆ ಅನ್ನಿಸ್ತಾ ಇಲ್ವಾ ಅಂದ್ಲು. ಹರ್ಷ, ನೋ ಸಿಸ್ಟರ್ ಇಲ್ಲ, ಶರತ್ ಬ್ರೋ ನನ್ನ ಹೋಗೋದಕ್ಕೆ ಬಿಡೋಲ್ಲ, ಸೊ ಅವ್ರಿಗೆ ಹೇಳ್ದೆ ಹೋಗ್ತಾ ಇದ್ದೀನಿ ಅಂದ. ವರ್ಷ ಅವನನ್ನು ತಡೆದು, ಅಣ್ಣ ನಾನು ನಿನಗೆ ಹರ್ಟ್ ಮಾಡಿದೆ ಅಂತ ಅಲ್ವಾ ನಿನ್ನ ನಮ್ಮನ್ನೆಲ್ಲ ಬಿಟ್ಟು ಫಾರಿನ್ಗೆ ವಾಪಸ್ ಹೋಗ್ತಾ ಇರೋದು, ಪ್ಲೀಸ್ ಅಣ್ಣ ಹೋಗಬೇಡ, ಇಲ್ಲೇ ಇರು ಅಂತ ಅಳ್ತಾ ರಿಕ್ವೆಸ್ಟ್ ಮಾಡಿಕೊಂಡ್ಲು ವರ್ಷ. ಹರ್ಷ, ಏಯ್ ನೋ ನೋ ವರ್ಷ, ಅವಳು ಕಣ್ಣೊರೆಸಿ, please don't cry and don't try to stop me, ನಾನು ಹೋಗ್ತಾ ಇರೋದು ನೀನು ಹರ್ಟ್ ಮಾಡಿದೆ ಅಂತ ಅಲ್ಲ, I want to some change, so I have to go, don't worry, ನಿನ್ನ ಪ್ರಶಾಂತ್ ಮದುವೆಗೆ ನಾನು ಖಂಡಿತ ಬರ್ತೀನಿ ಅಂತ ಹೇಳ್ದ. ನಿತ್ಯ, ಹಾಗಾದರೆ ಅಲ್ಲಿ ತನಕ ವಾಪಸ್ ಬರೋದಿಲ್ವಾ ಹರ್ಷ ಅಂತ ಕೇಳಿದ್ಲು. ಹರ್ಷ ನಿತ್ಯನ ನೋಡಿ ಇಲ್ಲ ಅಂತ ತಲೆ ಅಲ್ಲಾಡಿಸಿ, ಓಕೆ ಫ್ಲೈಟ್ಗೆ ಟೈಮ್ ಆಯಿತು, ಟೇಕ್ ಕೇರ್ ಅಂತ ಬೇಸರದಲ್ಲಿ ಕಾರ್ ಹತ್ತಿ ಅಲ್ಲಿಂದ ಹೊರಟ್ಬಿಟ್ಟ. ಸಂಜೆಯಾಗಿತ್ತು. ಶರತ್ ಮನೆಗೆ ಬಂದವನೇ ಹರ್ಷ ಹರ್ಷ ಅಂತ ಕೂಗ್ದ. ಅಜ್ಜಿ ಅವನು ಇಲ್ಲ ಶರತ್, ಹೈಯರ್ ಸ್ಟಡೀಸ್ ಮಾಡ್ತೀನಿ ಅಂದ್ಕೊಂಡು ಫಾರಿನ್ಗೆ ವಾಪಸ್ ಹೊರಟೋದ ಅಂದರು. ಶರತ್, what, higher studies ಮಾಡ್ತಾನ, ಬಟ್ ನನಗೂ ಹೇಳ್ದೆ ಆಲ್ ಆಫ್ this sudden ಹೋದ್ನಾ ಅಂದ. ರಾಧಾ, ಹೌದು ಕಣೋ ಶರತ್, ನಾವು ಎಷ್ಟು ಹೇಳಿದ್ರು ಅವ್ನು ಕೇಳಲೇ ಇಲ್ಲ, ಹೊರಟೇ ಬಿಟ್ಟ ಅಂದರು. ಶರತ್ ಕೋಪದಲ್ಲಿ ಮೊಬೈಲ್ ಕೈಗೆ ತೊಗೊಂಡು ಹರ್ಷನಿಗೆ ಕಾಲ್ ಮಾಡ್ತಾ ತನ್ನ ರೂಮ್ ಕಡೆ ಹೋದ. ನಿತ್ಯ ಅವನ ಹಿಂದೆನೇ ಹೋದ್ಲು. ಅವನ ಕೈಯಲ್ಲಿದ್ದ ಫೋನ್ನ ಕಿತ್ಕೊಂಡು ಕಾಲ್ ಡಿಸ್ಕನೆಕ್ಟ್ ಮಾಡಿದ್ಲು. ಶರತ್, ನಿತ್ಯ ಏನು ಮಾಡ್ತಾ ಇದೆಯಾ, ಈ ಈಡಿಯಟ್ ನನಗೆ ಇನ್ಫಾರ್ಮ್ ಮಾಡದೆ ಹೋಗಿದ್ದಾನೆ, ಕೊಡು ಫೋನ್ನ, ನಾನು ಚೆನ್ನಾಗಿ ವಿಚಾರಿಸ್ಕೊತೀನಿ ಅಂದ. ನಿತ್ಯ, ಬೇಡ ಸರ್, ಅವ್ರು ಹೋಗಿರೋದು ಸರಿ ಇದೆ ಅಂದ್ಲು.
ಶರತ್, ನಿತ್ಯ ಏನು ಹೇಳ್ತಾ ಇದೀಯಾ? ಅವ್ನು ನನ್ನ ತಮ್ಮ, ಅವ್ನು ನನಗೆ ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗಿರೋದು ಸರಿ ಇದೆ ಅಂತ ಅನ್ನಿಸ್ತಾ ನಿನಗೆ? ನಿನ್ನ ಈ ಮಾತು ಹೇಳ್ತಾ ಇರೋದು ಅಂದ. ನಿತ್ಯ, ಹೌದು ಶರತ್ ಸರ್, ಹರ್ಷ ಯಾವ ಸ್ಟಡೀಸ್ಗೂ ಹೋಗಿಲ್ಲ, ಅವ್ರ ಮನಸ್ಸು ಹರ್ಟ್ ಮಾಡ್ಕೊಂಡು ಹೋಗಿದ್ದಾರೆ, ಅವರೇ ಬರ್ತಾರೆ, don't worry ಅಂತ ಹೇಳಿದ್ಲು. ಶರತ್, ಏನು ಹರ್ಟ್ ಮಾಡ್ಕೊಂಡು ಹೋಗಿದ್ದಾನಾ, ಯಾಕೆ? ನಿತ್ಯ ನಡೆದಿದ್ದೆಲ್ಲನೂ ಶರತ್ ಹೇಳಿದ್ಲು. ವರ್ಷ ಅವ್ರಿಗೆ ಬೇಜಾರು ಹಾಗಾಗಿ ಮಾತಾಡ್ಬಿಟ್ಲು ಸರ್, ಪಾಪ ಹರ್ಷ ಎಷ್ಟು ಹರ್ಟ್ ಆಗ್ತೋ ಏನೋ, ನಾನು ಕೂಡ ಅವರನ್ನು ತಡೀಲಿಲ್ಲ ಸರ್. ವಾತಾವರಣ ಚೇಂಜ್ ಆದರೆ ನೋವು ಕೂಡ ಚೇಂಜ್ ಆಗುತ್ತೆ, ಅವ್ರ ತಂದೆ ಹತ್ರ ಸ್ವಲ್ಪ ದಿನ ಇದ್ದು ಬಂದರೆ ನಾನು ಸುಮ್ಮನಾದೆ ಅಂದ್ಲು. ಶರತ್ಗೆ ನಿತ್ಯ ಮಾತು ಸರಿ ಅನಿಸ್ತು. ಓಕೆ ಪಾರಿಜಾತ, ಅವನಾಗೆ ಬರಲಿ ಅಂದ್ಕೊಂಡು ಸುಮ್ಮನಾದ.